ಯಡಹಳ್ಳಿ ಗ್ರಾಮದ ಶ್ರೀ ಅಡವಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ಕಳಸಾರೋಹಣದ ಅಂಗವಾಗಿ ನಮ್ಮ ಶ್ರೀ ಆದಿಶಕ್ತಿ ಉದ್ದಮದೇವಿ ಮೆಲೋಡಿಸ್ ಕಲಾ ತಂಡದಿಂದ ಅದ್ದೂರಿಯಾದ ಸ್ವಾಗತವನ್ನು ಕೋರಿಕೊಳ್ತಾ ಅದೇ ಹರದ ಹನ್ನೆರಡು ಆಗ್ಯಾವ.
ಎಸ್, ಈಗ ಕೇಳಿ ಒಂದು ಸೊಗಸಾದ ನೇರವಾಗಿ
ಕೊಟ್ಟು ಹಾದಿ ನೀ ನನ್ನ ನಿನ್ನ ಗೆಳತಾನ, ನನ್ನ ಮನಸ್ಸ ಹೆಂಗೈತಂತ ನೀನು ತಿಳ್ಕೊಂಡಿಲ್ಲೇನ? ಏಯ್, ಕೊಡ್ರಿ.
ಏ ನೀವೆಲ್ಲ ಕುಂದ್ರೆ
ನನ್ನ ಕಚ್ಚಿ ತಿಂದ ಬಡತನ ಬಂದ ಕಾರಣ ನೀ ನನ್ನ ಬಿಟ್ಟ ಹೋಗಾಕ, ಮೊದಲ ಪ್ರೀತಿ ಮಾಡಕ ನಾಚಿಕೆ ಬರಲಿಲ್ಲ ನಿಮ್ಮ ತಂಗಿ ಮನಕ. ಇಂದಲ್ಲ ನಾಳೆಗೆ ಗೆಳತಿ ನಿನಗ ತಿಳಿದ ತಿಳಿತೈತಿ, ಬಿಟ್ಟಿನ್ಯಾಕ ಗೆಳತ ಹುಡುಗನ ಅಂತ ನಿನಗ.
Hello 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 hello.
ರುಚಿ ಪ್ರತಿಭೆ ಹೆಮ್ಮೆಯ ಗಾಯಕಿ ಆಗಿರುವಂತಹ ಆತ್ಮೀಯ ಸಹೋದರಿ ಲಕ್ಷ್ಮಿ ಅಕ್ಕ ವಿಜಯಪುರ ಅವರು ಒಂದು ಸೊಗಸಾದ ಗೀತೆಯನ್ನ ತೆಗೆದುಕೊಂಡು ಬರ್ತಾ ಇದ್ದಾರೆ ಆತ್ಮೀಯರೇ. ಎಸ್, ಈಗ ಕೇಳಿ ಒಂದು ಸೊಗಸಾದ ಜನಪದ ಗೀತೆ. ಇದು ಉತ್ತರ ಕರ್ನಾಟಕದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಾದ್ಯಗೋಷ್ಠಿ ಆದಿಶಕ್ತಿ ಉದ್ದಮದೇವಿ ತಂಡದಿಂದ ಒಂದು ಸೊಗಸಾದ ಕಾರ್ಯಕ್ರಮ ನೋಡಿ ಎಂಜಾಯ್ ಮಾಡಿ.
ನೀ ಕಬಡ್ಡಿ ಆಂಕರಿಂಗ್ ಮಾಡೋಲ್ಲಿ ಇರ್ಬೇಕಾಗೈತಿ ನೀ. Okay, thank you.
ನಮ್ ಹೆಣ್ಮಕ್ಳು ನೋಡಿ ಬಾಳ ಖುಷಿ ಆಗತೈತಿ. ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ನಮ್ ಹೆಣ್ಮಕ್ಳು. ವಾಹ್, ನೋಡಲ್ಲಿ ಎಲ್ಲಿ ನೋಡಿದ್ರು ನಾವ ಕಾಣತ್ತೀವಿ.
ಎಲ್ಲ ಆಧಾರ್ ಕಾರ್ಡ್ ಪ್ರಭಾವ.
ಹಾ, ಹಂಗ ಬರ್ರಿ. ಹೌದಲ್ಲ, ಎಲ್ಲೆಲ್ಲಿ ನೋಡಿದ್ರು ನಾವ ನಾವ ಕಾಣತ್ತೀವಿ.
ಎಲ್ಲೆಲ್ಲೂ ನೀವ?
ಎಲ್ಲೆಲ್ಲಿ ನಾವೇ, ಎಲ್ಲೆಲ್ಲಿ ನಾವೇ, ಎಲ್ಲೆಲ್ಲಿ ನಾವೇ, ಎಲ್ ಏ ಹಂಗನ್ಬೇಡ, ಬಸ್ ಸ್ಟ್ಯಾಂಡ್ದಾಗಾಯ್ತು,
ಎಲ್ಲೆಲ್ಲಿ ನೀವ? ಎಲ್ಲೆಲ್ಲಿ? ಅಲ್ಲಿ ಆಟ ಅಲ್ಲ, ಅಲ್ಲಿರಕ್ ಸಾಧ್ಯನ ಇಲ್ಲ.
ದೇವಸ್ಥಾನದಾಗಾಯ್ತು. ಯಾಕ?
ನಮ್ಮ ಮಂದಿನೂ ಭಾಳ ಐತಿ, ಆದ್ರೆ ಏನ್ ಮಾಡೋದು?
ಇಲ್ಲ ಇಲ್ಲ, ಅವಾಗಿತ್ತು ನಿಮ್ದು ರಾಜಕೀಯ, ಇವಾಗ ಏನಿಲ್ಲ ನಿಮ್ದು.
ಏ ನಿನ್ನ ಅವ್ನ್ ಜಾತ್ರೆ ಬಂದಿ, ಜಾತ್ರೆ ಮಾಡಿ ಸುಮ್ಮ ಅನುಗುಳ್ರಿ ಅದ್ರಿಲ್ಲಪ್ಪ.
ಟೂಸ್ ಪಟಾಕಿ ಒಂದ್ ಇಲ್ಲ. ನಮ್ ಹುಲಿಗಳು ಅದ್ರಿಲ್ಲವಾ? ಹೊಡ್ರಿ ಚಪ್ಪಾಳೆ.
ಇವು ನೀವು ಹುಲಿ ನೀವು?
ನಾವು ಹುಲಿ, ಹೆಣ್ ಹುಲಿ ನಾವು.
ನೀವು ಹೆಣ್ಣು ಹುಲಿ ಅನ?
ಹೆಣ್ ಹುಲಿ.
ಗಂಡು ಹುಲಿ ಅದಿರ್ಲಪ್ಪ.
ಹೆಣ್ ಹುಲಿ ಅದ್ರಿಲ್ಲವಾ? ಹೊಡ್ರಿ, ಜಾಸ್ತಿ ಸೌಂಡ್ ಬರ್ಬೇಕು.
ನೀ ಯಾವ ಹುಲಿ?
ಹೆಣ್ ಹುಲಿ.
ನಾ
ಏನ್ ಬೇಡ.
ಹಾ, ಯಾಕ ಬ್ಯಾಡ ಅಂದ್ ಬ್ಯಾಡನ? ಮಕ ನೋಡ್ಲೆ ಬ್ರೂಸ್ಲಿ.
ಹಾ.
ಏ ಬರ್ಲಿ ಸೌಂಡ್.
ಮುದೋಳ ತಾಲೂಕ ಯಡಹಳ್ಳಿ ಹುಡುಗಿ ನನ್ನೂರ, ಮುದೋಳ ಸರ್ಕಲದಾಗ ನಿಂತಿ ನಿಂದ ಯಾವೂರ?
ಆಹಾ, ನನ್ ಬಿಜಾಪುರ್.
ಮುದೋಳ ತಾಲೂಕ ಯಡಹಳ್ಳಿ ಹುಡುಗಿ ನನ್ನೂರ, ಮುದೋಳ ಸರ್ಕಲದಾಗ ನಿಂತಿ ನಿಂದ ಯಾವೂರ?
ಆಹಾ,
ಮಹಾರಾಷ್ಟ್ರ ಮಲ್ಲಿಗೆ ಹಂಗ ನಿನ್ನ ಮಾರಿ ಬಣ್ಣ, ನಿನ್ನ ಹಡೆದವ್ವಗ ನನ್ನ ನಮನ.
ಹೌದಾ? ಆಹಾ, ಗುಮ್ಮಟ ನಗರಿ ಬಿಜಾಪುರ ಹುಡುಗ ನನ್ನೂರ, ಜೀವನದಾಗ ಕಂಡಿಗಿಲ್ಲೋ ನನ್ನಂತ ಹುಡುಗ್ಯಾರ. ಊರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡು ಏನ ಮಾಡತಿ?
ಕೊಪ್ಪಳ ಜಿಲ್ಲಾ ಕುಡಗುಂಟಿ ಹುಡುಗಿ ನನ್ನೂರ, ಎಡಳ್ಳಿ ಊರ ಜಾತ್ರೆಗ ಬಂದಿ ನಿಂದ ಯಾವೂರ?
ಹೌದಾ? ಬಿಜಾಪುರ ಅಂದ.
ಹೌದು ಆ ಕಟಿ ಹೌದು.
ಏ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ನಮ್ಮ ಉಡಾಳ್ ಹುಡುಗರು ಅದ್ರಿಲ್ಲ.
ನಿನ್ನ ಹೆಸರ ಏನ ಹೇಳ ನನ್ನ ಚಿನ್ನ, ಮೊಗ ಮುರಿಬ್ಯಾಡ ನಿನ ಬಯಸನ.
ಯಾಕೆ ಹೇಳ್ಬೇಕು? ಹೇಳಲ್ಲ. ಬಯಸಿ ಬಂದೆ ನನ್ನ ಕೊಡುತ್ತೀನಿ ಸಿಹಿ ಮುತ್ತನ, ನನ್ನ ಕೊಡತೇನ ನಿನ್ನ ಹೆಸರನ್ನ.
ಕಾವೇರಿ ಕಲ್ಪನ ಸೋನು ಏನ, ಮಾನಸ್ವಿ ಆರಾಧ್ಯ ರಚ್ಚು ಏನ, ಹೇಳ ನಿನ್ನ ಹೆಸರ ಯಾವುದು ನಿನ್ನ ಊರ, ಕೊಡಗಿತ್ತಾರ ತಂಗಿ ನಂಬರ.
ಹೌದಾ? ಹೌದಾ? ಹಿಂದಿಂದ ಬರಬೇಡ ಕುಡುಗುಂಟಿ ಹುಡುಗ, ಜೀವನದಾಗ ಕಂಡಿಗಿಲ್ಲೋ ನನ್ನಂತ ಹುಡುಗ್ಯಾರ.
ಎಟ್ಟೆಟ್ಟು ಮಂದಿ ನೋಡಿವೆ ಏನ?
ಓಯ್
ಹಾ ಅವಿ ಅಲ್ಲಡಿ.
ಹೌದಾ?
ಹಾ ಅಗ ಕಾಲೇಜ ಮುಗಸಿ ಏನ ಮಧ್ಯಾಹ್ನ ಮೂರರ ತನ ಕಲತಿದ್ದ ಮರ ತೋತ ಚಿನ್ನ.
ಆಹಾ, ಹೌದಾ? ಬಯಸಿ ಬಂದೆ ನನ್ನ ಕೊಡ್ತೀನಿ ಸಿಹಿ ಮುತ್ತನ, ನನ್ನ ಹೆಸರ ನೀ ಹಿಡಿದರ ಕೋನ.
ದ್ಯಾಮವ್ವ ದುರ್ಗವ್ವ ಹನುಮವ್ವೇನ ಬನಸವ್ವ ದ್ಯಾಮವ್ವ ಗಾಳ್ಯವ್ವೇನ, ಬಸ್ಸ ಹತ್ತಿ ನವಲೂರ ತೋರಿಸ ನಿನ್ನವನ ಆಧಾರ, ತಿಳ್ಕೋತನ ಗೆಳತಿ ನಿನ್ನ ಅಡ್ಡಸರ.
ಆಹಾ, ಗುಮ್ಮಟ ನಗರಿ ಬಿಜಾಪುರ ಹುಡುಗ ನನ್ನೂರ, ಜೀವನದಾಗ ಕಂಡಿಗೆಲ್ಲೋ ನನ್ನಂತ ಹುಡುಗ್ಯಾರ.
ಹಾ
ಹೌದು, ನಮ್ಮ ಹೆಣ್ಮಕ್ಳು ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ.
ಸಕ್ಕರಿ ಗೊಂಬಿ ನೀನ ಸವಿಯೋ ಹುಡುಗ ನಾನ, ರವಿ ನಾಚಿ ಮರೆಯಾದಂಗ ಕಿರಣ.
ಗೆಲ್ಲಲಾರೆ ನನ್ನ ಹೊತ್ತು ಬ್ಯಾಡ ಬೆನ್ನ, ಕೊಡುತ್ತೀರ ನಿನ್ನ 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 ಹೆಸರನ್ನ.
ಪವಿತ್ರ ಪಲ್ಲವಿ ರಚ್ಚು ಏನ, ಜ್ಯೋತಿ ಪ್ರೀತಿ ಪೂಜಾ ಐಸು ಏನ.
ಹೌದಾ? ಏ ಹುಡುಗ, ಕೊನೆದಾಗಿ ಹೇಳ್ತೀನಲ್ಲ, ಅದ ನನ್ನ ಹೆಸರು.
ಏನ ಬುಬುನಿ?
ನಿನ್ನ ಸಾಧನಕ್ಕೆ ನಾನೇ ಸ್ಫೂರ್ತಿ ಗೊತ್ತಾ?
ಏ ಹುಡುಗಿ, ನಾಳಿಲ್ಲೇ ಎಡಳಿ ಶೆಡ್ನಾಗ ಇರ್ತೀನಿ, ಅಲ್ಲಿಗೆ ಬಾ.
ಓಯ್ ಹಾ, ಏ ಹೋಗ.
ಕೊಪ್ಪಳ ಜಿಲ್ಲಾ ಕುಡಗುಂಟಿ ಹುಡುಗಿ ನನ್ನೂರ, ಮುದೋಳ ಸರ್ಕಲದಾಗ ನಿಂತಿ ನಿಂದ ಯಾವೂರ.
ಆಹಾ, ಕುಮ್ಮುಟ ನಗರಿ ಬಿಜಾಪುರ ಹುಡುಗ ನನ್ನೂರ, ಜೀವನದಾಗ ಕಂಡಿಗಿಲ್ಲೋ ನನ್ನಂತ ಹುಡುಗ್ಯಾರ.
ಹೌದ್,
ನೋಡ್ಲಿ ದೋಸ್ತ, ಅವನ ದೃಷ್ಟಿ ಗೊಂಬೆಗಳ ನೋಡ್ಲಿ.
ಏನಾಗ್ಯಾಳ ಏನಾಗ್ಯಾಳ?
ಹೌದಲ್ಲ? ದೃಷ್ಟಿಗೊಂಬೆ ಅಂದ್ರ ಅಷ್ಟು ಚಂದದೀನಿ, ಸ್ಮಾರ್ಟ್ ಗರ್ಲ್, ಸ್ಮಾರ್ಟ್ ಗರ್ಲ್.
ಏಯ್ ನೀ ಆಟ ಬರಿಗಟ್ಟಿ ಇವತ್ತು. ಏನಾಗ್ಯಾಳ?
ದೃಷ್ಟಿಗೊಂಬೆ ಅಷ್ಟು ಸ್ಮಾರ್ಟ್ ಅದೀನಿ, ಸ್ಮಾರ್ಟ್ ಗರ್ಲ್, ಸ್ಮಾರ್ಟ್.
ಹ್ಞೂ ಮಕ ನೋಡು ಮಕ. ಏಯ್ ಅವನು ಅವನು ಕಬ್ಬಿನ ಹೊಲ ನಿಂದ್ರಿಸಿದ್ರೆ ಬ್ಯಾದ್ರ ಗೊಂಬೆ ಆಗ್ಯಾಳ.
ಏಯ್ ಏ ಕರೆ ಹೇಳ್ರು, ನಾ ಹೆಂಗ್ ಕಾಣತೀನಿ ಕರೆ ಹೇಳ್ರು.
ಗ್ಯಾಸ್ ಒಲೆ ರಿಪೇರಿ ಮಾಡೋರು ಬಂದಾರ್ರಿ.
ಹಾ, ಅವ್ರಿಗೆ ಹೊಟ್ಟೆ ಕಿಚ್ಚ ನನ್ನ ಚಂದ ಇಲ್ಲ ಅಂತ ಹೌದಿಲ್ರಿ.
ಅಯ್ಯವಿ ನೀ ಚಂದದೆ ಅಂತ ಹೇಳಿದ ಮಗ ಯಾರ?
ಹಾ, ಏ ಹುಡುಗರು ಹೇಳ್ರು.
ಅಯ್ಯೋ ಅವಿ ದೊಡ್ಡಾರ್ ಬೇಡ ಸಣ್ಣಾರಿಗೆ ಇಲ್ಲತ್ತಲ್ಲ.
ಅಯ್ಯ, ಅವ್ರಿಗೆ ಹೊಟ್ಟೆ ಕಿಚ್ಚ ಆಗತ್ತಿರ್ಬೇಕು ಮೋಸ್ಟ್ಲಿ.
ಅದ ಅದಕ್ಕಲ್ಲ ಅವ್ರ ಇಲ್ಲಿ ಬಾಯಲ್ಲಿ ಹೇಳ್ತೀನಿ, ಅವ್ರ ಏನಂತಾರ ಗೊತ್ತನ?
ಹಾ ಹಾ, ಮತ್ತ ಹಾ ಹೇಳು, ಏನಂತಾರ?
ಇಷ್ಟು ಲೈಟ್ ಅದ ಅಂತ ಚಂದ ಕಾಣತ್ತಾಳಿಕಿ, ಲೈಟ್ ಇಲ್ಲ ಅಂದ್ರೆ ಕಾಣೋದಲ್ಲ ಅಂತಾರ ಅವ್ರು.
ಏ ಏನ್ ಕರೆಕ್ಟು?
ಕಟೇದ ಗೊಂಬಿ ಹಂಗದಾಳ ನೋಡಪ್ಪ,
ಏ ಆತ ಹುಲಿ, ನಮ್ಮ ಅಣ್ಣ ಹೇಳಾತ ನೋಡು.
ಎಟ್ಟಾಗ್ಲಿ
ಕಟೇದ ಗೊಂಬಿ ಹಂಗದಾಳ ನೋಡಪ್ಪ.
ಹಾ, ನಮ್ಮ ಅಣ್ಣ, ನಾವ್ ತಂಗಿ, ಅವ್ರ ತಂಗಿ.
ಅವ ಅಣ್ಣನ ನೀ ಮತ್ನಾ
ಯಾಕೆ ಹೇಳ್ಬೇಕು?
ನಿಮ್ಮ ಅಣ್ಣನ ನಿನ್ನ ಕೂಡ ಸವದತ್ತಿಗೆ ಹೋಗಿ ಬಾವು ಕನ್ಸೇನ.
ಏ ಯಾಕ ಅದ್ರಲ್ಲ ಹೆಣ್ಮಕ್ಳನ್ನ ಸಪೋರ್ಟ್ ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ. ಹೌದು ಹುಲಿ.
ಯಾವ ಯಾವ ಸಾಕ್ ಬಿಡ್ರಿ, ಜಾತ್ರೆ ಮುಗೀತು, ನಾಳೆ ಮುಂಜಾನೆ ರೊಟ್ಟಿ ಪಟ್ಟಿ ಮಾಡ್ಬೇಕು.
ಯಾಕ ಭಯ? ಭಯ ಅವರಿಗೆ ಭಯ, ನಮ್ಮನ್ ಕಂಡ್ರನೆ ಭಯ.
ಏಯ್ ನಿನ್ನ ಅವನ ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಮೂವತ್ತು ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗಿಯರಿಗೆ ಹೆದರ್ತೀವಿ ದೋಸ್ತ ನಾವು.
ಏ ಬಾರಿಯ ಮತ್ ನೀನು.
ಕೇಳಿಯನ?
ನೋಡು, ಲಿಫ್ಟಿಗೆ ತಂಟಕ್ ಬರ್ಬೇಡ, ನಾವು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ, ಲಿಫ್ಟಿಗೆ ಅನ್ನಕ್ ಹೋಗ್ಬೇಡ ಪದೇ ಪದೇ.
ಅವಿ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್.
ಹಾ, ಯಾವ್ದು?
ಇವತ್ತ ಎಡಾಳಿ ಒಳಗ ಇಷ್ಟು ಅದ್ಭುತವಾಗಿ ಐದು ದಿನ ಕಾರ್ಯಕ್ರಮ ಮಾಡಿ ಇವತ್ತು ಇಷ್ಟು ಜನರನ್ನ ತರಿಸಿ, ಮಾಳು ಮಾಮನ ತರಿಸಿ, ನನ್ನ ತರಿಸಿ, ಇಷ್ಟು ಜನ ಎಲ್ಲ ಸೇರಿ ಎಂಜಾಯ್ ಮಾಡಿ ಖುಷಿ ಖುಷಿಯಿಂದ ಕಾರ್ಯಕ್ರಮ ಮಾಡಾಕತ್ತೀವಿ ಅಂದ್ರೆ ಇದಕ್ಕೆ ಮೂಲ ಕಾರಣೀಕರ್ತರು ಯಾರು ಗೊತ್ತನ?
ಹಾ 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 ಯಾರು?
ಹಗಲ್ ಯಾವ್ದ, ರಾತ್ರಿ ಯಾವ್ದ, ಬಿಸಿಲು ಯಾವ್ದ, ಮಳೆ ಯಾವ್ದ, ತಮ್ಮ ಜೀವ ಪಣಕ್ಕಿಟ್ಟು ಇವತ್ತಿಗೂ ಕೂಡ ಪಾಕಿಸ್ತಾನದ ಬಾರ್ಡರ್ದೊಳಗೆ ಹೋರಾಡತ್ತಾರಲ್ಲ ನಿಜವಾದ ಯೋಧರು, ಅವರು ನಿಜವಾದ ಬ್ರ್ಯಾಂಡ್ ಅಂದ್ರ. ತನಗ ಲಾಭ ಆಗತ್ತಾ ಇಲ್ಲ ಗೊತ್ತಿಲ್ಲ, ನನ್ನ ಮನೆತನ ಮುಂದೆ ಬರುತ್ತಾ ಇಲ್ಲ ಗೊತ್ತಿಲ್ಲ, ಹಗಲ್ ಯಾವ್ದ ರಾತ್ರಿ ಯಾವ್ದ ಮಳಿ ಆಗತ್ತಾ ಇಲ್ಲ ಗೊತ್ತಿಲ್ಲ, ಆದ್ರೂ ಸಾಲ ಮಾಡಿ ಇಂದಲ್ಲ ನಾಳೆ ಬೆಳಿ ತೆಗದ ತೆಗಿತೀನಿ, ನಾ ರಾಜ ನಂಗ ಮೆರದ ಮೆರಿತೀನಿ ಅಂತ ಹಗಲು ಇರುಳು ದುಡಿತಾನಲ್ಲ ರೈತ, ಅದು ನಿಜವಾದ ಬ್ರ್ಯಾಂಡ್ ಅಂದ್ರ.
ಹಾ ಹಾ ಹಾ
ನೀ ಯಾ ಬ್ರ್ಯಾಂಡ್?
ನಾ ಬ್ರ್ಯಾಂಡ್ ಅಂದ್ರೆ ನಾವೇ ಬ್ರ್ಯಾಂಡ್ ಅನ್ಕೊಂಡೆ ನಾನು.
ನಿನ್ನವನ ಐದೈದು ಸಾವಿರ ರೂಪಾಯಿ ಲಿಫ್ಟಿಗೆ ಕಸ್ತೀರಿ.
ಹಾ ಹಾ ಒಂದು ಐದೈದು ಸಾವಿರ ರೂಪಾಯಿ ಮೇಂಟೈನ್ ಮಾಡ್ತೀವಿ ನಾವು.
ವಿಚಾರ ಮಾಡ್ರಿ ಅಣ್ಣ, ಐದು ರೂಪಾಯಿ ವಿಮಲ್ ಕಣ ಕಣದಲ್ಲೂ ಕೇಸರಿ.
ಹ್ಮ್ ಯಾಕ?
ಐದೈದು ಸಾವಿರ ರೂಪಾಯಿ ಲಿಫ್ಟಿಗೆ ಕಸ್ತೀರಿ ಅಂದ್ರೆ ನಿಮ್ಮ ತುಟಿ ಎಟ್ಟು ಹದಿಗಟ್ಟು ಹೈದರಾಬಾದ್ ಆಗಿರ್ಬೇಕು ಅವು.
ಏ ಇಲ್ಲ, ನಾವು ಅటు ಸಾಫ್ಟ್ ಆದೀವಿ, ಸಾಫ್ಟ್ ಆಗಿ ಮೇಂಟೈನ್ ಮಾಡ್ತೀವಿ ಅಂತ. ಹ್ಮ್ ಹೌದು.
ಅವಿ ನಿಂಗೆ ರೊಟ್ಟಿ ಮಾಡಕ್ ಬರ್ತಾನ?
ಏ ರೊಟ್ಟಿ ಬಾ ಸಖತ್ತಾಗಿ ಮಾಡ್ತೀನಿ ನಾ ರೊಟ್ಟಿ.
ಎದರ್ಲೆ ಮಾಡ್ತಿ?
ಕೈಲ
ಯಾ ಹಿಟ್ಟ
ಜೋಳದ ಹಿಟ್ಟು.
ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕು?
ಏ ಯಾಕ್ರ ನಾನು ಏನ್ ಅನ್ಕೊಂಡ್ರ ನೀವು?
ಏ ಯಾಕ? ಏ ಏ ನಿಮ್ ಮೂರು ಸೊಸೆ ಅನ್ಕೊಂಡ್ರೇನ?
ಏ ಆ ಊರ್ ಮಗಳದಿನ್ನ, ಅವ್ರ ಊರ್ ಮಗಳನ್ರು.
ಏ ಇಲ್ಲ, ಏ ಏ
ಹಾ ಊರ್ ಮಗಳನ್ರು. ಓಯ್ ಏನು ಓಯ್,
ನೋಡ್ಲೇನು ಒಂದ್ ಕೈ.
ಅಣ್ಣ ತಡಿ, ನೀ ಎಟ್ ಬರಿಗಟ್ಟಿ
ರೊಟ್ಟಿ ಮಾಡ್ಬೇಕಾದ್ರ ಏನ್ ಮಾಡ್ಬೇಕು? ಕೈ ಸೊನ್ನಿ ಬೈ ಸೊನ್ನಿ ಹೇಳ್ರಿ.
ಅವಿ ಇತ್ತಾಗ ಆಟ ಕೇಳಿ, ಇತ್ತಾಗ ಕೈ ಸೊನ್ನೆ ಮಾಡೀನಿ.
ಅದಕ್ಕೆ ಈ ಕಡೆ ಮಾಡಲ್ಲ, ಯಾಕಂದ್ರೆ ಉಡಾಳ್ ಹುಡುಗರು ಜಾಸ್ತಿ ಅದಾರ ಇಲ್ಲಿ.
ಅವ್ರಿದ್ರನ ಇಂಥ ಕಾರ್ಯಕ್ರಮ ಆಗೋದು ಊರಾಗ.
ಅದಿಲ್ರ. ಹಾ ಕೈ ಸೊನ್ನಿ ಬೈ ಸೊನ್ನಿ. ಆ ರೊಟ್ಟಿ ಮಾಡ್ಬೇಕಾದ್ರ ಮೊದಲು ಏನ್ ಮಾಡ್ಬೇಕು? ಏಯ್ ಅಂದ್ರೆ ನಾವ್ ಹಿಟ್ಟು ನಾದ್ಕೊಂತೀವಿ.
ಒಬ್ರಿಗೆ ಏ ಏ
ಹಾ ಹೇಳ.
ಯಾವ ಕರೆ ಹೇಳಿ, ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕು? ಒಬ್ರಿಗೆ ಗೊತ್ತಿಲ್ಲ, ಒಬ್ರಿಗೆ ಗೊತ್ತಿಲ್ಲ ಈ ಊರಾಗ. I
ಏ ಹಿಟ್ಟು ನಾದಬೇಕು, ಹಿಟ್ಟು.
I can't believe this.
ಆ ರೊಟ್ಟಿ ಮಾಡ್ಬೇಕಾದ್ರೆ ಏ ಎಸ್ ಬೆಂಕಿ ಹಸ್ತೀವಿ ನಾವು,
ಏನ್ ಮಾಡ್ತಿ?
ಬೆಂಕಿ ಹಸ್ತೀವಿ ನಾವು.
ನಿಮ್ಮವ್ರು ಹಿಂಗ ಬೆಂಕಿ ಹಚ್ಚಿ ಹಚ್ಚಿ ಮನೆ ಒಂದು ಎರಡು ಬಾಗ್ಲ ಮಾಡಿ ಇಟ್ಟಿರಿ ಈಗ.
ಏ ಇಲ್ಲಪ್ಪ.
ಅವಿ ಅದು ಒಲಿ ಹಚ್ಚಬೇಕು, ಬೆಂಕಿ ಹಚ್ಚೋದು ಬ್ಯಾರೆ.
ಆ ಹಾ ಹೌದಾ? ನಾನು ಹಾ ಹಾ ಒಲ್ಯಾಗ ಬೆಂಕಿ ಹಚ್ತೀವಿ ನಾವು.
ಹಾ, ಒಂದು ಸೇರ್ ಹಿಟ್ಟಿಗೆ ಎಷ್ಟು ರೊಟ್ಟಿ ಹಾಕವು? ಎರಡ
ಏ ಎಸ್ ಒಂದ್ ಐದ್ ಆತ.
ಎರಡ ಐದ?
ಹಾ ಐದೈದು.
ಹಾಗಾದ್ರೆ ಮನುಷ್ಯರು ತಿನ್ನುವ ಅಲ್ಲ ಅವ್ರ ರೊಟ್ಟಿ,
ಏನು ಹೇಳ್ರಿ ನನ್ಗ ಎಷ್ಟಾಗುತ್ತ?
ಸಾಧ್ಯನ ಇಲ್ಲ. ಒಂದು ಸೇರ್ ಹಿಟ್ಟಿಗೆ ಐದು ರೊಟ್ಟಿ ಮಾಡಿದ್ರೆ ಮಾಮ ತಿಂದಾವ ಎಂಟು ದಿನ ಮ್ಯಾಕ್ ಹೇಳುದಿಲ್ಲ ಅವ.
ಏ ಹತ್ತಾತವು,
ಅವಿ.
ಗ್ಯಾಸ್ ರಿಪೇರಿ ಮಾಡ್ತೀರೇನ್ರಿ?
ಅಯ್ಯ, ಆಕೆಲ್ಲ ಮಾಡ್ಯಾ ಇಲ್ಲ ಬಂದಾಳ ಬಾ.
ಗ್ಯಾಸ್ ರಿಪೇರಿ ನಾವ್ ಮಾಡಲ್ಲ, ಗಂಡ್ ಮಕ್ಳು ಮಾಡ್ತಾರ.
ಆ.
ಗಂಡ್ ಮಕ್ಳು, ಗಂಡ್ ಮಕ್ಳು.
ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ. ನಮ್ಮ ಗುಮ್ಮಟ ನಗರಿ ಹೆಮ್ಮೆಯ ಗಾಯಕಿ, ಜಾನಪದ ಲೋಕದ ಗಾಯಕಿ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗಾಯಕಿ.
Thank you, thank you, thank you.
ಹೆಸರೇನಾಯ್ತಲ್ಲ, ಮರ್ತು ಬಿಡ್ತೀವಿ ನಾವು ಮೊನ್ನೆ. ಯಾಕಂದ್ರೆ ಇವತ್ತ ಮಾಮ ಬಂದಾನ.
ಅಯ್ಯ, ನನ್ನ ಉತ್ತರ ಕನ್ನಡ ಎಲ್ಲಾರು ಹೇಳ್ತಾರ. ಏ ಹೇಳ್ರ ನೀವು, ಏನ ಹೆಸರೇನಂತ ಹೇಳ್ರು.
ಅಣ್ಣ, ನಾವ್ಯಾರು, ಇವ್ರ ಯಾರು? ಸಾಕು ಬಿಡ, ಸಾರ್ಥಕ ಆತ್. ನಾವು ಹೊಟ್ಟೆದಕ್ಕೆ ಅವನು.
ನಾ ಯಾರು?
ಯಾವ ಗೊತ್ತ?
ಅಳ ಉಡಾಳ್ ಹುಡುಗರು ಈ ಮೊಸಿನ್ ಯಾಕ?
ಅವೇ ಓಡ ಅವೇ ಓಡಾಡ್ರನ ಬೇಡ ಒಳ್ಳ ಮುಳ್ಳ. ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ.
ಹೌದು. ಹಾ.
ಊರಾಗ ನಮ್ಮಂತ ಉಡಾಳ್ ಸೊಳ ಮಕ್ಕಳಿದ್ರಣ ಇಂಥ ಹುಡುಗಿಯಾರಿಗೊಂದು ಬೆಲೆ.
ಅಯ್ಯ ಬಿಡ, ನಮ್ಮಂತ ಸ್ಮಾರ್ಟ್ ಗರ್ಲ್ ಇರು ಊರಾಗ ನಡ್ಕೋತ.
ಏ ಯಾವ ಸ್ಮಾರ್ಟ್ ಅಂದ ಬಂದ್ರ ಬಾಯಿಲ್ಲಿ.
ಏಯ್ ಏಯ್ ಹೇಳ್ರ ಹೇಳ್ರ.
ಅವಿ ಅವಿ ಅವಿ.
ಏನದು? ಏನ್?
ಅಣ್ಣ, ಹೌದಾ?
ಯಾರು?
ಅಯ್ಯೋ, ಮುದುಳದಾಗ ಎಂಟು ಮಂದಿ ಬಂದಾರಂತ.
ಏನಾಯ್ತು? ಎಲ್ಲಿ? ಎದಕ್ಕೆ?
ಈ ಎಡಾಳಿ ಕ್ರಾಸಿಗೆ ಹದಿನೈದು ಮಂದಿ ಬಂದಾರಂತ.
ಯಾರು?
ಅಲ್ಲಿ ಹೋಗಿ ನೀ ಮೊದಲ.
ಯಾಕ?
ಹಂದಿ ಹಿಡಿಯೋರು ಬಂದಾರಂತ.
ನಾನು ಕಣ್ಣಿಗೆ ಹಂದಿ ಇಡೋಕೆ ನಂಗೆ ಕಾಣತೀನ? ಆ ಹಂದಿ ಕಾಣ್ತೀನ? ಅಯ್ಯೋ, ಏನ್ ಮಕ್ಕಳಲ್ಲ ಬಿಡು. ಯಾರು ದೇವ್ರು ಕೊಟ್ರು ಮಕ್ಕಳಂದೆ.
ಹಂದಿ ಹಿಡಿತೀರೇನ್ರಿ?
ಹಂಗಂದ್ಯ ಬ್ಯಾರೆ ಏನಾರ ಅಂದ್ರೆ ಇಟ್ಟೋತನ ತೌಡು ತೆಗದ್ರಲ್ಲ, ಮತ್ ನಿನ್ನ ತೆಗದಾರ ಒಟ್ರು ಕೂಡಿ.
ಏನಿಲ್ಲ.
ಓಕೆ, ಧನ್ಯವಾದಗಳು. ಬರ್ಲಿ ಒಂದ್ಸಾರಿ ಜೋರ.